Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಕಡುಬು ಫ್ರೆಂಡ್ಸ್. ಬನ್ನಿ, ಇದನ್ನು ಎಷ್ಟು ಕ್ವಿಕ್ಕಾಗಿ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇದಕ್ಕೆ ನಾನು ಒಂದು ಬಾಣಲಿ ಇಟ್ಟು ನಾಲ್ಕು ಲೋಟ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ತುಪ್ಪ, ಒಂದು ಪಿಂಚ್ ಆಗೋಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೀರು ಕುದಿಬೇಕು. ನಾನಿವಾಗ ಯಾವ ಲೋಟದಲ್ಲಿ ನೀರು ಹಾಕ್ಕೊಂಡಿದ್ದೆ ಅದೇ ಲೋಟದಲ್ಲಿ ಎರಡು ಲೋಟ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀರು ಆಲ್ರೆಡಿ ಕುದ್ದಿತ್ತಲ್ಲ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ನಾವು ಸ್ಟವ್ ಆಫ್ ಮಾಡಿದರೆ ಸಾಕು. ಆ ಬಿಸಿಗೆ ಇದು ಹಿಟ್ಟೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಬೆಂದಿರುತ್ತೆ, ಆಯಿತಾ. ಈಗ ಇದು ನಾವು ಕೈ ಇಟ್ಕೊಂಡು ನಾದ್ಕೊಳ್ಳೋಕ್ಕಾಗಲ್ಲ, ತುಂಬ ಬಿಸಿ ಇರುತ್ತೆ. ಹಾಗಾಗಿ ಒಂದು ಸೌಟಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಗಂಟಿಲ್ದಂಗೆ. ಸ್ವಲ್ಪ ಆರಿದ ನಂತರ ನೀವು ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ಗಂಟಿಲ್ದ ಹಾಗೆ ನೋಡಿ. ನಾನಿವಾಗ ನಿಮ್ಗೆ ಹಿಂಗೆ ತೋರಿಸ್ತಾ ಇದ್ದೀನಿ. ನಾನು ನಾದಿರೋ ಹಿಟ್ಟನ್ನು ನಾನು ಈ ಥರ ಮಾಡಿದ್ರೆ ನನ್ನ ಕೈಗೆಲ್ಲೂ ಅಂಟ್ಕೊಳ್ತಾ ಇಲ್ಲ ಫ್ರೆಂಡ್ಸ್, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಹದ ನಮಗೆ ಕರೆಕ್ಟಾಗಿರತ್ತೆ. ಸರಿ, ಈಗ ಹಿಟ್ಟಾಯ್ತಲ್ವಾ, ಇದನ್ನು ಮುಚ್ಚಿ ಎತ್ತಿಟ್ಬಿಡೋಣ. ಈಗ ಇದಕ್ಕೆ ಹೂರ್ಣ ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಕಾಯಿನ ಒಡೆದ್ಬಿಟ್ಟು ತುರಿದಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಈ ತೆಂಗಿನಕಾಯಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ನಾವು ಬೆಲ್ಲ ಹಾಕ್ಕೋಬೇಕು. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೀವು ಬೇಕಾದರೆ ಗಸಗಸೆ ಕೂಡ ಹಾಕ್ಕೋಬೋದು, ನಾನಿಲ್ಲಿ ಗಸಗಸೆ ಹಾಕ್ಕೊಂಡಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇಡ್ಲಿ ತಟ್ಟೆಗೆ ನಾವು ಎಣ್ಣೆ ಹಾಕಿ ಫುಲ್ಲು ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು. ಮತ್ತು ಆ ಕಡೆ ಸ್ಟವ್ ಮೇಲೆ ನಾನು ಇಡ್ಲಿ ಪಾತ್ರೆಯಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನ ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ಇದನ್ನೆಲ್ಲ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ್, ನಿಮಗೆ ವಿಡಿಯೋದು ಇನ್ಫಾರ್ಮೇಷನ್ ಸಿಗಲ್ಲ ಅಂತ ಹೇಳಿ. ಮತ್ತು ಈಗ ನೋಡಿ, ನಾನು ಇದು ಹಿಟ್ಟೇನು ಕಲಸಿದ್ವಲ್ಲ ಅದು ಒಂದು ನಿಂಬೆ ಗಾತ್ರದ ಸೈಜಲ್ಲಿ ಎತ್ಕೊಂಡು ಒಂದು ಕಾಟನ್ ಬಟ್ಟೆನ ವೆಟ್ ಮಾಡಿ ಅದರ ಮೇಲೆ ನಾನು ಇದನ್ನು ಒಂದು ಪೂರಿ ಸೈಜ್ಗೆ ತಟ್ಟಿಬಿಟ್ಟು ಮತ್ತು ಹೂರ್ಣನ ಮಧ್ಯೆ ಇಟ್ಬಿಟ್ಟು ಈ ಕರ್ಚೀಫ್ ಏನಿದೆ ಅಲ್ಲ ಕಾಟನ್ ಬಟ್ಟೆ, ಅದನ್ನು ಈ ಥರ ಮಡ್ಚ್ಕೊಳ್ಳೋದು. ಮಡ್ಚಾದಮೇಲೆ ಸೈಡಲ್ಲೆಲ್ಲ ಹೊತ್ಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ಕಡಬಾಗತ್ತೆ, ಮತ್ತು ಅದು ಹೊರಗಡೆನೂ ಏನೂ ಬರಲ್ಲ ಫ್ರೆಂಡ್ಸ್. ನೋಡಿ, ಅಷ್ಟೇ ಈಸಿಯಾಗಿ ಆಯ್ತಲ್ವ. ಈಗ ಇದನ್ನು ಇಡ್ಲಿ ತಟ್ಟೆಗೆ ಇಟ್ಟುಬಿಟ್ಟು ಇವಾಗ ಸ್ಟವ್ ಮೇಲೆ ಆಲ್ರೆಡಿ ಪಾತ್ರೆ ಇಟ್ಟಿದ್ವಲ್ಲ, ಅದಕ್ಕೆ ಇದನ್ನು ಇಟ್ಬಿಡೋಣ. ಇಟ್ಬಿಟ್ಟು ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಫೋರಿಂದ ಫೈವ್ ಮಿನಿಟ್ಸ್ ಸಾಕಾಗತ್ತೆ. ಆವಾಗ ನಮ್ಮ ಕಡುಬು ರೆಡಿ ಆಗುತ್ತೆ ಫ್ರೆಂಡ್ಸ್. ಒಮ್ಮೆ ನೀವೆಲ್ಲ ಟ್ರೈ ಮಾಡಲೇಬೇಕು, ತುಂಬ ಟೇಸ್ಟಿಯಾಗಿ ಈಸಿಯಾಗಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಆಗೋಯ್ತು. ಈಗ ನಾವಿದನ್ನು ಸ್ವಲ್ಪ ಒಂದೆರಡು ನಿಮಿಷ ಹಾರಕ್ಕಿಟ್ಟು ಮತ್ತೆ ಇದನ್ನು ತೆಗೆದಿಡೋದು. ನಾನು ಇದೊಂದು ಸ್ವಲ್ಪ ಉದ್ದುದ್ದ ಇದೆಯಲ್ಲ, ಅದು ಹೂರಣ ಕಡಿಮೆ ಆಗೋಯ್ತಲ್ಲ, ಹಾಗಾಗಿ ಅದನ್ನು ನನಗೆ ಸಪ್ರೇಟಾಗಿ ಮಾಡಿಟ್ಕೊಂಡೆ. ಮತ್ತು ಇವಾಗ ನೀವು ನೋಡಬಹುದು, ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್, ದೇಹಕ್ಕೂ ತುಂಬ ತಂಪಾಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗೆ ಬಂತು ಅಂತ. ಮತ್ತೊಮ್ಮೆ ಸಿಗೋಣ, ಬಾಯ್.